ಇಲ್ಲಿ ಅಟ್ಲೆ ಹುಲಿ ರಮೇಶ್ ಹುಲಿ ಹಂಗೆ ಇದು ಮಾಡಿ.
ಫೋಟೋ ಫೋಟೋ
ರಾಧಪ್ಪ ರಾಧಪ್ಪ ಯಮ್ಮ ನಿಂಗೆ ತಿಳಿಸಿ.
కొంచెం
ನೀನ್ ಅಲ್ಲೇ ಹೋಗು ಹತ್ರ. ಎಂದಮ್ಮ ಮೂಜಿ ತರ್ಲಿಯೇ.
అది ఎత్తాడు చూడ ఎన్నో పక్క అట్లా తిరుకోనా, అట్లా తిరుకోనా.
ನಿಮಿಷ.
ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿಯ ಕಂಬಂಪಲ್ಲಿ ಗ್ರಾಮದಲ್ಲಿ ಇವತ್ತು ನಮ್ಮ ಎಲ್ಲ ಮೆಚ್ಚಿನ ಶಾಸಕರಾಗಿರ್ತಕ್ಕಂಥ ರೂಪಾ ಮೇಡಮ್ ಅವರು ವಾಟರ್ ಫಿಲ್ಟ್ರ್ ಉದ್ಘಾಟನೆಗೆ ಬಂದಿದ್ದಾರೆ. ಈ ಗ್ರಾಮದಲ್ಲಿ ಸುಮಾರು ಒಂದು 25 ವರ್ಷಗಳಿಂದ ತುಂಬ ಬೇಡಿಕೆ ಇತ್ತು. ತುಂಬ ದಿನದಿಂದ ನಮ್ಮ ನಾಯಕರಾಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಅವರು ನಮ್ಮೂರಲ್ಲಿ ವಾಟರ್ ಫಿಲ್ಟ್ರ್ ಬೇರೆ ಊರಲ್ಲೆಲ್ಲ ಆಗಿಬಿಟ್ಟಿದೆ, ನಮ್ಮೂರಲ್ಲಿ ಆಗಲಿಲ್ಲ, ಬೇಕೇ ಬೇಕು ಅಂತ ಯಾವಾಗ ನೋಡಿದ್ರು ಗಲಾಟೆ. ನಮ್ಮ ಗಮನಕ್ಕೆ ತಂದಾಗ, ನಾವು ಶಾಸಕರ ಗಮನಕ್ಕೆ ತಂದು ಇವಾಗ ನಮ್ಮ ಶಾಸಕರ ಗಮನಕ್ಕೆ ತಂದಾಗ ಅವ್ರು ತಕ್ಷಣ ಈ ಗ್ರಾಮದಲ್ಲಿ ವಾಟರ್ ಫಿಲ್ಟರ್ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಹೈಮ್ಯಾಸ್ ಲೈಟ್ಗಳು ಕೂಡ ಕೋರಿಕೆ ಇದೆ.
ಪ್ರಗತಿ ಪಥ ಅಲ್ಲಿ ಇನ್ನೂ 7 ಕಿಲೋಮೀಟರ್ ರಸ್ತೆ ಸೇರಿದೆ.
ಹೌದು, ಪ್ರಗತಿ ಪಥ ಸ್ಕೀಮಲ್ಲಿ ಇಲ್ಲಿ ರಸ್ತೆಯೂ ಸಹ ಆಗಿದೆ. ದಾಯಮಾನ್ ಗುಡಿಸಲಿಂದ ಕಲಿಕುಪ್ಪಂಗೆ ಆ ರಸ್ತೆಯೂ ಕೂಡ ಸಂಪರ್ಕ ರಸ್ತೆಯೂ ಆಗಿದೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬಹುತೇಕ ಎಲ್ಲ ಗ್ರಾಮಗಳಲ್ಲೂ ಕೂಡ ಕುಡಿಯೋ ನೀರು ಘಟಕಗಳನ್ನು ಆಗೋಗಿದೆ ಮತ್ತು ಹೈಮಾಸ್ ಲೈಟ್ಗಳು ಆಗಿದೆ. ಆಲ್ಮೋಸ್ಟ್ CC roads ಎಲ್ಲನೂ ಕೂಡ ಮುಗಿದಿದೆ. ಇವಾಗ ಏನಿದ್ರು ಕೂಡ ಸಂಪರ್ಕ ರಸ್ತೆಗಳು ಒಂದು ಎರಡು ಮುಗಿದಿದೆ. ಅದೇನು ಕೂಡ ಇವಾಗ ನಮ್ಮ ಶಾಸಕರು 25 ಕೋಟಿ ಅನುದಾನದಲ್ಲಿ ಅದನ್ನು ಕೂಡ ಇವಾಗ ಎಲ್ಲನೂ ಕೂಡ ಪ್ಲ್ಯಾನಲ್ಲಿ ಸೇರಿಸಿದ್ದಾರೆ. ನಮ್ಮ ಪಂಚಾಯಿತಿಯಲ್ಲಿ ಬಹುತೇಕ ಎಲ್ಲ ಕೆಲಸಗಳು ಮುಗಿದೆ ಅಂತ ಹೇಳೋದಕ್ಕೆ ನಾವೆಲ್ಲನೂ ಕೂಡ ಗೌರವದಿಂದ ಹೇಳ್ತೀವಿ, ನಮ್ಮ ಶಾಸಕರು ನಮ್ಮ ಪಂಚಾಯತಿ ಎಲ್ಲ ಕೆಲಸನ ಮುಗಿಸಿದ್ದಾರೆ. ಮತ್ತು ಸರ್ಕಾರ ಏನು ಘೋಷಣೆ ಮಾಡಿತ್ತು, ಉಚಿತ, ಖಚಿತ, ನಿಶ್ಚಿತ ಇವನ್ನು ಮುಗಿಸಿ ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ನಮ್ಮ ಶಾಸಕರಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು.
ನಮಸ್ಕಾರ. ಕಂಬಂಪಲ್ಲಿ ನೀರಿನ ಘಟಕ ತಂದಿದ್ದಕ್ಕೆ ಮೇಡಮ್ ಧನ್ಯವಾದಗಳು.
ಏನೋ ಹೇಳ್ತಾರೆ, ಎಲ್ಲಿಂದ ಎಲ್ಲಿವರೆಗೂ ಎಷ್ಟು ಅನುದಾನ?
ಪ್ರಗತಿ ಪಥ ಅಲ್ಲಿ ಒಂದೇ
ಇದೇನಾ? ಲೇಡೀಸ್ ಎಲ್ಲ.
ನಮಗೆ 30 ಕೋಟಿ ಅನುದಾನ ಕೊಟ್ಟಿದ್ದಾರೆ PREDಯಲ್ಲಿ ಪ್ರಗತಿ ಪಥ ಅಲ್ಲಿ. ಕಂಬಂಪಲ್ಲಿ ಮಾರ್ಗವಾಗಿ ದಾಯಮಾನ್ ಗುಡಿಸ್ಲವರೆಗೂ ಕಂಬಂಪಲ್ಲಿ ಮಾರ್ಗವಾಗಿ 3 ರಸ್ತೆ ಇವ್ರದ್ದು ಏನೇನು ಬೇಡಿಕೆ ಇತ್ತು ಆ 3 ರಸ್ತೆನೂ ನಾವು ಪ್ರಗತಿ ಪಥ ಅಲ್ಲಿ ತೊಗೊಂಡಿದ್ವಿ. 25ರಿಂದ 40 ಕಿಲೋಮೀಟ್ರು ಪ್ರಗತಿ ಪಥ ಅಲ್ಲಿ ಪ್ರತಿ ಒಂದು ಕ್ಷೇತ್ರದಲ್ಲಿ, ಒಂದು ತಾಲೂಕಲ್ಲಿ ಹಳ್ಳಿಗಳು ಸಂಪರ್ಕ ರಸ್ತೆ ಮಾಡಲಿಕ್ಕೆ PREDಯಲ್ಲಿ ಅವಕಾಶ ಇರುತ್ತೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ. ಅದನ್ನು ನಮಗೆ 2 ವರ್ಷಗಳಿಂದ ಅನುದಾನ ಕಡಿಮೆ ಮಾಡಿದ್ವಿ ಅಥವಾ ಕೊಟ್ಟೇ ಇರಲಿಲ್ಲ ಅನ್ನುವಂಥ ಕಾರಣಕ್ಕೆ ಗ್ರಾಮೀಣ ಅಭಿವೃದ್ಧಿ ರಸ್ತೆಗಳನ್ನು ಮಾಡುವಂಥ ಪ್ರಿಯಾಂಕ್ ಖರ್ಗೆ ಅವರು ವರ್ಲ್ಡ್ ಬ್ಯಾಂಕಲ್ಲಿ 2500 ಕೋಟಿಯಷ್ಟು ಅನುದಾನನ ತಗೊಂಬಂದು, ಅಂದರೆ ಲೋನ್ನ ಪಡೆದು ಈ ರಸ್ತೆಗಳನ್ನ, ಹಳ್ಳಿ ರಸ್ತೆಗಳಿಗೆ ಸಂಪರ್ಕ ರಸ್ತೆ ಕೊಡಲೇಬೇಕು, ಪ್ರತಿ ತಾಲೂಕು 25ರಿಂದ 30-40 ಕಿಲೋಮೀಟರ್ ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿ, ಆಲೋಚನೆ ಮಾಡಿ, ದೂರದೃಷ್ಟಿ ಇಟ್ಕೊಂಡು ವರ್ಲ್ಡ್ ಬ್ಯಾಂಕಲ್ಲಿ ಲೋನ್ ತಗೊಂಡು ಇವತ್ತು ನಾವು ಪ್ರಗತಿ ಪಥ ಅಂತ ಅದಕ್ಕೆ ಒಂದು ಸ್ಕೀಮ್ ಕೊಟ್ಟಿದ್ದೀವಿ. PMGSY ಹೇಗಿರುತ್ತೆ ಅದರ ಇನ್ನೊಂದು ಪರ್ಯಾಯವಾಗಿದ್ದು ರಸ್ತೆ. ಯಾವ್ಯಾವ ಹಳ್ಳಿಗಳಿಗೆ ಬಸ್ಸಸ್ ನಿಂತೋಗಿತ್ತು, ರಸ್ತೆ ಗುಣಮಟ್ಟ ಚೆನ್ನಾಗಿಲ್ಲ ಅಂತಂದ್ಬಿಟ್ಟು ಯಾವ ರಸ್ತೆಗಳಿಗೆ ಹಳ್ಳಿಗಳಿಗೆ ಬರ್ತಾ ಇರಲಿಲ್ಲ ಬಸ್ಸುಗಳು, ಅಂತ ಎಲ್ಲ ರಸ್ತೆಗಳಿಗೂ ಸಂಪರ್ಕ ಮಾಡುವಂಥ ಒಂದು ದೂರದೃಷ್ಟಿ ಇದು.